ಸ್ವಯಂಚಾಲಿತ ಟರ್ನ್ಟೇಬಲ್ ಶುಚಿಗೊಳಿಸುವಿಕೆ ಮತ್ತು UV ಕ್ರಿಮಿನಾಶಕ ಯಂತ್ರವು ಧೂಳು ಮತ್ತು ಕ್ರಿಮಿನಾಶಕ ಒಳಗೆ ಬೀಸುತ್ತದೆ. ಹೆಚ್ಚಿನ ನಿಖರವಾದ ಭರ್ತಿಯನ್ನು ಖಚಿತಪಡಿಸಿಕೊಳ್ಳಲು ನೇರ ಡಬಲ್ ಹೆಡ್ ಫಿಲ್ಲಿಂಗ್, ಮುಖ್ಯ ಭರ್ತಿ ಮತ್ತು ಮರುಪೂರಣ. ಫಿಲ್ಲಿಂಗ್ ಹೆಡ್ ಎತ್ತರವನ್ನು ಸರಿಹೊಂದಿಸಲು ಕೈಚಕ್ರವನ್ನು ಹೊಂದಿದ್ದು, ವಿವಿಧ ರೀತಿಯ ಕ್ಯಾನ್ಗಳ ಭರ್ತಿಯನ್ನು ಅರಿತುಕೊಳ್ಳುವುದು ಸುಲಭ. ಸ್ವಯಂಚಾಲಿತ ನಿರ್ವಾತ ನೈಟ್ರೋಜನ್ ಫ್ಲಶಿಂಗ್ ಧಾರಕ್ಕಿಂತ ಕಡಿಮೆ ಉಳಿದಿರುವ ಆಮ್ಲಜನಕದ ಅಂಶವನ್ನು ಸೀಲಿಂಗ್ ಮಾಡಿದ ನಂತರ ಯಂತ್ರವನ್ನು ಸೀಲಿಂಗ್ ಮಾಡಬಹುದು, ಇದು ಉತ್ಪನ್ನದ ಶೆಲ್ಫ್ ಜೀವಿತಾವಧಿಯನ್ನು ಪರಿಣಾಮಕಾರಿಯಾಗಿ ವಿಸ್ತರಿಸುತ್ತದೆ. ಮೊದಲ ನಿರ್ವಾತ ನಂತರ ಸಾರಜನಕ, ಮತ್ತು ಅಂತಿಮವಾಗಿ ಮೊಹರು, ಆಹಾರ, ಪಾನೀಯ, ಔಷಧೀಯ ಮತ್ತು ಇತರ ಕೈಗಾರಿಕೆಗಳಿಗೆ ಸೂಕ್ತವಾಗಿದೆ.